ಕೊಪ್ಪಳದಲ್ಲಿ BSPL ಕಾರ್ಖಾನೆಗೆ ವಿರೋಧ ವ್ಯಕ್ತವಾಗಿದೆ. ಗೋಡೆ ಬರಹದ ಮೂಲಕ ಮತ್ತೆ ಹೋರಾಟ ಮಾಡಲಾಗ್ತಾ ಇದೆ. 980 ಎಕರೆ ಪ್ರದೇಶದಲ್ಲಿ 54,000 ಕೋಟಿ ವೆಚ್ಚ ಮಾಡಿ ಈ ಕಾರ್ಖಾನೆಯನ್ನ ನಿರ್ಮಾಣ ಮಾಡಲಾಗ್ತಾ ಇದೆ. ಆದರೆ ಈ ಕಾರ್ಖಾನೆಗೆ ವಿರೋಧ ವ್ಯಕ್ತಪಡಿಸಲಾಗ್ತಿದೆ. ಕಾರ್ಖಾನೆ ಬಂದ್ಗೆ ಕ್ರಮ ಕೈಗೊಳ್ತಾ ಇಲ್ಲ ಶಾಸಕರು. ಹೀಗಾಗಿ ಮತ್ತೆ ಹೋರಾಟದ ಹಾದಿಯನ್ನ ಸ್ಥಳೀಯರು ತುಳಿದಿದ್ದಾರೆ. ಜಿಲ್ಲಾ ಬಚಾವೋ ಆಂದೋಲನ ಸಮಿತಿಯಿಂದ ಪ್ರೊಟೆಸ್ಟ್ ಮಾಡಲಾಗ್ತಾ ಇದೆ. ಗೋಡೆ ಬರಹ ಹೋರಾಟಕ್ಕೆ ಸ್ಥಳೀಯರು ಸಹ ಸಾಥ್ ಕೊಟ್ಟಿದ್ದಾರೆ. ನಗರದ 50ಕ್ಕೂ ಹೆಚ್ಚು ಸ್ಥಳಗಳಲ್ಲಿ ಗೋಡೆ ಬರಹವನ್ನ ಬರೆದು ಕಾರ್ಖಾನೆಯನ್ನ ಈ ರೀತಿಯಾಗಿ ವಿರೋಧಿಸ್ತಾ ಇದ್ದಾರೆ. ಗವಿಸಿದ್ದೇಶ್ವರ ಸ್ವಾಮೀಜಿಗಳು ಸಹ ಈ ಕಾರ್ಖಾನೆಯ ನಿರ್ಮಾಣವನ್ನ ವಿರೋಧಿಸಿದ್ದಾರೆ. 980 ಎಕರೆ ಪ್ರದೇಶದಲ್ಲಿ 54,000 ಕೋಟಿ ವೆಚ್ಚದಲ್ಲಿ ಈ ಕಾರ್ಖಾನೆ ನಿರ್ಮಾಣ ಆಗ್ತಾ ಇದೆ. ಆದರೆ ಈ ಕಾರ್ಖಾನೆಯ ನಿರ್ಮಾಣಕ್ಕೆ ಸ್ಥಳೀಯರ ವಿರೋಧ ಇದೆ. ಹಾಗಾಗಿನೇ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ.
ಕೊಪ್ಪಳದ ಬಳಿ ನಿರ್ಮಾಣವಾಗ್ತಕ್ಕಂತಹ BSPL ಕಾರ್ಖಾನೆಗೆ ವಿರೋಧಿಸಿ ಈಗಾಗಲೇ ಅನೇಕ ದಿನಗಳು ಕೂಡ ಹೋರಾಟ ನಡೀತಾ ಇದೆ. ಈಗಾಗಲೇ ಗವಿಸಿದ್ದೇಶ್ವರ ಸ್ವಾಮೀಜಿಯವರ ನೇತೃತ್ವದಲ್ಲೂ ಕೂಡ ಹೋರಾಟ ಆಯಿತು. ಆದ್ರೆ ಇಲ್ಲಿವರೆಗೂ ಕೂಡ ರಾಜ್ಯ ಸರ್ಕಾರ ಕಾರ್ಖಾನೆಯನ್ನ ಬಂದ್ ಮಾಡಿದ ಒಂದು ಆದೇಶವನ್ನ ಕೂಡ ಹೊರಡಿಸಿಲ್ಲ. ಹೀಗಾಗಿ ನಿರಂತರವಾಗಿ ಕೊಪ್ಪಳದಲ್ಲಿ ಈ ಒಂದು BSPL ಕಾರ್ಖಾನೆ ವಿರುದ್ಧವಾಗಿ ಪ್ರತಿಭಟನೆ ಆರಂಭವಾಗಿರ್ತಕ್ಕಂಥದ್ದು. ಅದರ ಭಾಗವಾಗಿ ಇದೀಗ ಗೋಡೆ ಬರದ ಒಂದು ರೀತಿಯಲ್ಲಿ ಪ್ರತಿಭಟನೆ ಆರಂಭವಾಗಿರ್ತಕ್ಕಂಥದ್ದು ನಾನು ನಿಮ್ಮ ದೃಶ್ಯದಲ್ಲಿ ತೋರಿಸ್ತೀನಿ. ಏನಂತ ಹೇಳಿದ್ರೆ, ಈಗಾಗಲೇ ಏನು ಕೊಪ್ಪಳ ಜಿಲ್ಲಾ ಬಚಾವ ಆಂದೋಲನ ಸಮಿತಿ ಮತ್ತೊಂದು ಕಡೆ ಪರಿಸರ ಹಿತರಕ್ಷಣಾ ವೇದಿಕೆಯವರು ಕಳೆದ 3-4 ತಿಂಗಳಲ್ಲಿ ಕೂಡ ಹೋರಾಟವನ್ನು ನಡೆಸ್ತಾ ಇದ್ದಾರೆ ಈ ಒಂದು BSPL ಕಾರ್ಖಾನೆ ವಿರೋಧವಾಗಿ. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಗವಿಸಿದ್ದೇಶ್ವರ ಸ್ವಾಮೀಜಿಯವರು ಕೂಡ ಹೋರಾಟದಲ್ಲಿ ಭಾಗಿಯಾಗಿದ್ರು. ಅವರು ಜಿಲ್ಲೆಯ ಜನಪ್ರತಿನಿಧಿಗಳಿಗೆ ಒಂದು ಟಾಸ್ಕ್ ಅನ್ನ ಕೊಟ್ಟಿದ್ರು, ನೀವು ಕಾರ್ಖಾನೆಯ ಒಂದು ಆದೇಶ ತೆಗೆದುಕೊಂಡು ಬನ್ನಿ, ಅದೇ ಅಂದ್ರೆ ಬಂದ್ ಮಾಡೋ ಆದೇಶ ತೆಗೆದುಕೊಂಡು ಬನ್ನಿ ಅಂತೇಳಿ. ಆದ್ರೆ ಇಲ್ಲಿವರೆಗೂ ಕೂಡ ಅದು ಯಾವುದು ಕೂಡ ಆಗಿಲ್ಲ. ಈ ಹಿನ್ನೆಲೆಯಲ್ಲಿ ಕೊಪ್ಪಳ ಜಿಲ್ಲಾ ಬಚಾವೋ ಆಂದೋಲನ ಸಮಿತಿ ನಿರಂತರವಾಗಿ ಒಂದು ಹೋರಾಟವನ್ನ ಮಾಡ್ತದೆ. ಅದಕ್ಕೆ ಪರಿಸರ ಹಿತರಕ್ಷಣಾ ವೇದಿಕೆಯವರು ಕೂಡ ಸಾಥನ್ನ ಕೊಟ್ಟಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಕೊಪ್ಪಳದಲ್ಲಿರ್ತಕ್ಕಂಥ ಚಿತ್ರ ಕಲಾವಿದರನ್ನ ಬಳಕೆ ಮಾಡಿಕೊಂಡು ನಗರದ ಪ್ರಮುಖ ಭಾಗಗಳಲ್ಲಿ ಒಂದು ಗೋಡೆ ಬರ ಅಂದ್ರೆ BSPL ಕಾರ್ಖಾನೆ ವಿರೋಧಿ ಅಂತ ಒಂದು ಗೋಡೆ ಬರಗಳನ್ನ ಇಲ್ಲಿ ಆರಂಭ ಮಾಡ್ತಕ್ಕಂಥದ್ದು ನೋಡ್ಬೋದು. ನಾವಿಲ್ಲಿ ಅವರು ಬೋರ್ಡ್ ಅನ್ನ ಬರೆದಿರ್ತಕ್ಕಂಥದ್ದು, ಎಚ್ಚರ ಕಾರ್ಖಾನೆ ವಿಷಾಲಿನ ಧೂಳು ನಮ್ಮ ಸಂತಾನವನ್ನ ಕೊಲ್ಲುತ್ತದೆ ಅಂತೇಳಿ ಬೋರ್ಡ್ ಅನ್ನ ಹಾಕಿರ್ತಕ್ಕಂಥದ್ದು. ಮತ್ತೊಂದ್ ಕಡೆ ಬಲ್ಡೋಟ ಕಾರ್ಖಾನೆ ತೊಲಗಿಸಿ ಕೊಪ್ಪಳ ಉಳಿಸಿ ಅನ್ನುವ ಒಂದು ಗೋಡೆ ಬರವನ್ನು ಹಾಕಿದ್ದಾರೆ. ಈ ಮೂಲಕ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವಂತ ಒಂದು ಕೆಲಸವನ್ನ ಏನು ಕೊಪ್ಪಳ ಜಿಲ್ಲಾ ಬಚಾವ್ ಆಂದೋಲನ ಸಮಿತಿ ಮತ್ತೊಂದ್ ಕಡೆ ಪರಿಸರ ಹಿತರಕ್ಷಣಾ ವೇದಿಕೆಯವರು ಕೂಡ ಮಾಡ್ತಾ ಇದ್ದಾರೆ. ಇವರ ಕೆಲಸಕ್ಕೆ ಸ್ಥಳೀಯ ಏನು ಕಲಾವಿದರಿದ್ದಾರೆ ಅವರು ಕೂಡ ಸಾಥನ್ನ ಕೊಟ್ಟಿರ್ತಕ್ಕಂಥದ್ದು. ಅಂದ್ರೆ ಏನಂತೇಳಿ ಹೋರಾಟಗಾರರು ಸ್ಥಳೀಯ ಪೇಂಟ್ ಅಂಗಡಿಯಿಂದ ಬಣ್ಣಗಳನ್ನ ಕಾಣಿಕೆಯಾಗಿ ತೆಗೆದುಕೊಂಡು ಬಂದಿದ್ದಾರೆ. ಅದಕ್ಕೆ ಉಚಿತವಾಗಿ ಈಗ ಕೊಪ್ಪಳ ಜಿಲ್ಲೆಯಲ್ಲಿರ್ತಕ್ಕಂಥ ಚಿತ್ರ ಕಲಾವಿದರು ಕೂಡ ಅವರು ಪೇಂಟ್ ಅನ್ನು ಕೂಡ ಉಚಿತವಾಗಿ ಮಾಡಿಕೊಡ್ತಾ ಇದ್ದಾರೆ. ಈ ಮೂಲಕ ಅವರು ಕೂಡ ಒಂದು ಹೋರಾಟದ ಭಾಗವಾಗಿದ್ದಾರೆ. ಹೀಗಾಗಿ ಈಗ ಇಂಗ್ಲಿಷ್ ಗೋಡೆ ಬರಗಳನ್ನು ಕೂಡ ಅವರು ಅಳಿಸಿರ್ತಕ್ಕಂಥದ್ದು. ಯಾಕಂದ್ರೆ BSPL ಕಾರ್ಖಾನೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇರೋದ್ರಿಂದ ಅವರ ಶೇರ್ ಮಾರ್ಕೆಟ್ ಮೇಲೆ ಹೊಡೆತ ಬೀಳಿ ಇಂಗ್ಲಿಷ್ನ ಒಂದು ಗೋಡೆ ಬರ ಏನಾದ್ರು ಜನರಿಗೆ ರೀಚ್ ಆಗ್ಲಿ ಅನ್ನೋ ಕಾರಣಕ್ಕಾಗಿ ಈಗ ಇಂಗ್ಲಿಷ್ನ ಗೋಡೆ ಬರಗಳನ್ನು ಕೂಡ ಮಾಡ್ತಕ್ಕಂಥದ್ದು. ಈಗ ನಾವು ಇಲ್ಲಿರ್ತಕ್ಕಂಥ ಕಲಾವಿದರನ್ನ ಮಾತಾಡ್ಸೋಣ. ಸರ್ ಹೇಳಿ ಸರ್, ಈಗ BSPL ಕಾರ್ಖಾನೆ ಆರಂಭಕ್ಕೆ ಸಾಕಷ್ಟು ವಿರೋಧ ವ್ಯಕ್ತ ಆಗಿರ್ತಕ್ಕಂಥದ್ದು, ತಾವು ಇವತ್ತ ಯಾವ ರೀತಿ ಅಂತ ಒಂದು ಹೋರಾಟದ ಒಂದು ಭಾಗವಾಗಿದ್ದೀರಿ ಏನು ಅಂತ?
ನಮಗೆ ಯಾವುದೇ ಕಾರ್ಖಾನೆಗಳ ವಿರೋಧಿಗಳಲ್ಲ, ನಾವು ಯಾವುದೇ ಕಾರ್ಖಾನೆಗಳ ವಿರೋಧಿಗಳಲ್ಲ.
ಕಾರ್ಖಾನೆಗಳು ಬೇಕು, ಆದರೆ ವೈಜ್ಞಾನಿಕವಾಗಿರಬೇಕು, ಜನಹಿತ ರಕ್ಷಣೆಗಾಗಿರಬೇಕು ಮತ್ತು ಪರಿಸರದ ಹಿತರಕ್ಷಣೆಗಾಗಿರಬೇಕು. ಅದಕ್ಕಾಗಿ ನಾವು ಯಾವುದೇ ಕಾರ್ಖಾನೆ ಸ್ಥಾಪಿಸ್ರಿ, ನಾವು ಅದರ ವಿರೋಧಿಗಳಲ್ಲ. ಜನಗಳು ಇಲ್ಲೆಲ್ಲ ಆನಂದವಾಗಿರಬೇಕು, ಜೀವನ ಆನಂದವಾಗಿರಬೇಕು. ಆದರೆ ಅವರಿಗೆ ನುಕ್ಸಾನ್ ಆಗಬಾರ್ದು. ಅವ್ರ ಜೀವನ, ಅವ್ರ ಸಂತಾನ, ಆರೋಗ್ಯ ಅವೆಲ್ಲ ನುಕ್ಸಾನ್ ಆಗಬಾರ್ದು.
ಈ ಒಂದು ಎಚ್ಚರಿಕೆಯನ್ನ ಜನರು ಇಲ್ಲಿನ ಜನರು ಸ್ವೀಕರಿಸಿ ಈಗಾಗಲೇ ಮಾರ್ಚ್ನಲ್ಲಿ ಇದಕ್ಕೆ ದೊಡ್ಡ ಹೋರಾಟ ನಡೆದು ಇವತ್ತು ಜನಾಂದೋಲನ ಏನು ನಡೀತಾ ಇದೆ, ಪೇಂಟು ಮತ್ತು ಗೋಡೆ ಬರಹದ ಜನಾಂದೋಲನ ನಡೀತಾ ಇದೆ. ಈ ಜನಾಂದೋಲನದಲ್ಲಿ ಬಣ್ಣದ ಅಂಗಡಿಯವರು ಮುಂದೆ ಬಂದು ನಾವು ನಿಮಗೆ ಬಣ್ಣನ ಉಚಿತವಾಗಿ ಕೊಡ್ತೀವಿ, ಗೋಡೆ ಬರಹದ ಕಲಾಕಾರ ಏನಿದ್ದಾರೆ ಇವತ್ತು ಗೋಡೆ ಬರಹದ ದೊಡ್ಡ ದೊಡ್ಡ ಕೊಪ್ಪಳದ ಆರ್ಟಿಸ್ಟ್ಗಳು ಇಲ್ಲ ರಾಜು ತೇರದಾಳ್ ಇದ್ದವ್ರೆ, ಕೃಷ್ಣ ಇದ್ದವ್ರೆ ಮತ್ತು ಇನ್ನಿತರು ಭಾಳಷ್ಟು ಜನ ಇವತ್ತು ಬಂದು ನಾವು ಆಂದೋಲನದಲ್ಲಿ ಭಾಗಿಯಾಗ್ತೀವಿ. ನಾವು ಕೂಡ ಕಂಪ್ನಿ ಅಥವಾ ಈ ಕಾರ್ಖಾನೆ ವಿರುದ್ಧ ನಾವು ಕೂಡ ಏನಪ್ಪ ಆಂದೋಲನ ತೊಡಗಿ ಜನಜಾಗೃತಿಯನ್ನು ಮಾಡ್ತೀವಿ ಅಂತ ಹೇಳ್ತಾ ಇದ್ದಿಲ್ವ, ಅದು ಒಂದು ದೊಡ್ಡ ವಿಚಾರ ಆಗಿದೆ ಇವತ್ತು.
ಕೊಪ್ಪಳದಿಂದ ಕ್ಯಾಮ್ರಾಮನ್ ಸಮೀರ್ ಜೊತೆ ದೊಡ್ಡ ಶೆಲ್ಗಾರ್, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.